ಅದನ್ನು ಸಹ ಇವತ್ತು ಆಪರೇಟ್ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಹಾಗೆ ವಾರ್ತಾ ಇಲಾಖೆಯ ಅಧಿಕಾರಿಗಳು, ಹಾಗೆ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪತ್ರಕರ್ತರಿದ್ದಾರೆ, ಅವರು ಸಹ ಜೋರಾದ ಚಪ್ಪಾಳೆ ಚಪ್ಪಾಳೆ ತಟ್ತಾ ಇರ್ಬೇಕು. ಜೋರಾದ ಚಪ್ಪಾಳೆಯೊಂದಿಗೆ ಚಪ್ಪಾಳೆ ತಟ್ತಾನೆ ಇರಬೇಕು. ನಮ್ಮ ಎಲ್ಲ ಆರ್ಗನ್ಸ್ ಆಕ್ಟಿವೇಟ್ ಆಗ್ತಾ ಇರುತ್ತೆ ಚಪ್ಪಾಳೆನ ತಟ್ಟುವುದರಿಂದ. ವಾಹನವನ್ನ ಮಾನ್ಯ ಜಿಲ್ಲಾಧಿಕಾರಿಗಳು, ಅಪರ ಜಿಲ್ಲಾಧಿಕಾರಿಗಳು, ವಿಭಾಗೀಯ ನಿಯಂತ್ರಣಾಧಿಕಾರಿಗಳು, ಪೌರಾಯುಕ್ತರು, ಎಲ್ಲ ಗಣ್ಯಾತಿ ಗಣ್ಯಗಳು ಇವತ್ತು ಈ ಅಶ್ವಮೇಧ ಕ್ಲಾಸಿಕ್ ವಾಹನವನ್ನು ಗ್ರೀನ್ ಸಿಗ್ನಲ್ ತೋರಿಸುವ ಮುಖೇನ ಚಾಲನೆ ನೀಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದ. ಗ್ರೀನ್ ಸಿಗ್ನಲ್ ತೋರಿಸುವ ಮುಖೇನ ಆ ಒಂದು ಬಸ್ಸನ್ನು ಸಹ ಚಾಲನೆ ಮಾಡಲಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಹರ್ಷವನ್ನು ವ್ಯಕ್ತಪಡಿಸಬೇಕು. ಜೋರಾದ ಜನತೆಗೆ ಸಮರ್ಪಣೆಯನ್ನು ಮಾಡಲಿದ್ದಾರೆ. ಹಾಗೆ ನಿಯಂತ್ರಣಾಧಿಕಾರಿಗಳು ಕೆಎಸ್ಆರ್ಟಿಸಿ ಚಿಕ್ಕಬಳ್ಳಾಪುರ ವಿಭಾಗ ಅವರು ಸಹ ಇದ್ದಾರೆ. ಹಾಗೆ ಅಪರ ಜಿಲ್ಲಾಧಿಕಾರಿಗಳು ಡಾಕ್ಟರ್ ತಿಪ್ಪೇಸ್ವಾಮಿ ಸರ್ ಅವರು ಸಹ ಇದ್ದಾರೆ. ಹಾಗೆಯೇ ಸಿಎಂಸಿಯ ಪೌರ ಆಯುಕ್ತರು ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದಾರೆ. ಕೆಎಸ್ಆರ್ಟಿಸಿ
ಸಮೇತ ಇದ್ದಾರೆ.
ಹಾಗೆ ಅದೇ ರೀತಿಯಾಗಿ ಇವತ್ತು ಅಶ್ವಮೇಧ ಕ್ಲಾಸಿಕ್ ಎಂಬ ಒಂದು ವಿನೂತನವಾದಂಥ ವಾಹನವನ್ನು, ಮೂರು ವಾಹನಗಳನ್ನು ಚಿಕ್ಕಬಳ್ಳಾಪುರದಿಂದ ಬ್ಯಾಂಗ್ಳೂರ್ಗೆ ಇವತ್ತು ಒಂದು ಸಮರ್ಪಣೆಯನ್ನು ಮಾಡಲಿದ್ದಾರೆ. ಹಾಗೇನೆ ಚಿಕ್ಕಬಳ್ಳಾಪುರ ಟು ಧರ್ಮಸ್ಥಳ ಕೆಎಸ್ಆರ್ಟಿಸಿಯಲ್ಲಿ ಅಂಬಾರಿ, ಪಲ್ಲಕ್ಕಿ, ಹಾಗೆ ಮಗುವಿನ ವಾಹನಗಳು ಸ್ವಚ್ಛತೆ, ಹಾಗೆ ಸಿಬ್ಬಂದಿಗಳ ಶ್ರದ್ಧೆ, ಹಾಗೆ ನಮ್ಮ ಸಿಬ್ಬಂದಿಗಳ ಒಂದು ಡೆಡಿಕೇಶನ್ ಸಹ ಈ ಒಂದು ಕಾರಣೀಕರ್ತವಾಗಿರುತ್ತೆ. ಕೆಎಸ್ಆರ್ಟಿಸಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ
ಹರ ನಮ ಪಾರ್ವತಿ ಪದೇ, ಹರ ಹರ ಮಹಾದೇವ್. ಸಮಸ್ತ ಸನ್ಮಂಗಳಾನಿ ಭವಂತು.
ಪೌರಾಯುಕ್ತರು ಚಿಕ್ಕಬಳ್ಳಾಪುರ ನಗರಸಭೆ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿದ್ದಾರೆ. ಜೋರಾದ ಚಪ್ಪಾಳೆಯನ್ನು ತಟ್ಟುವ ಮುಖೇನ ಹರ್ಷವನ್ನ ವ್ಯಕ್ತಪಡಿಸಬೇಕು ಅಂತ ಹೇಳಿ.
ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗದ ವತಿಯಿಂದ ನಮ್ಮ ಜಿಲ್ಲೆಗೆ ಕರ್ನಾಟಕ ಸರ್ಕಾರ ಒದಗಿಸಿರ್ತಕ್ಕಂಥ ಅಶ್ವಮೇಧ ಕ್ಲಾಸಿಕ್ ಬಸ್ಗಳನ್ನು ನಮ್ಮ ಜಿಲ್ಲೆಗೆ ಒದಗಿಸಲಾಗಿದೆ. ಇದರ ನಿಮಿತ್ತ ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಚಿಂತಾಮಣಿಯಲ್ಲಿ ಅಶ್ವಮೇಧ ಕ್ಲಾಸಿಕ್ ಬಸ್ಗಳಿಗೆ ಚಾಲನೆಯನ್ನು ಈಗಾಗಲೇ ನೀಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಇವತ್ತು ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಏನು ಅಶ್ವಮೇಧ ಕ್ಲಾಸಿಕ್ಸ್ ಬಸ್ಗಳಿದೆ, ಇದನ್ನು ಬೆಂಗಳೂರಿಗೆ ಪ್ರಯಾಣ ಬೆಳೆಸಲಿಕ್ಕೆ ಅಥವಾ ಬೆಂಗಳೂರಿಗೆ ಪ್ರಯಾಣ ಮಾಡ್ತಕ್ಕಂಥ ಎಲ್ಲ ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಮೂರು ಬಸ್ಗಳು ಅಶ್ವಮೇಧ ಬಸ್ಗಳಿಗೆ ಚಾಲನೆ ಸಿಗ್ತಾ ಇದೆ. ಹಾಗೆಯೇ ಒಂದು ಚಿಕ್ಕಬಳ್ಳಾಪುರ ಟು ಧರ್ಮಸ್ಥಳ ಒಂದು ಹೊಸ ರೂಟನ್ನು ಕೂಡ ಇವತ್ತು ಚಾಲನೆಯನ್ನ ಕೊಡಲಿಕ್ಕೆ ಹಮ್ಮಿಕೊಂಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಹಾಗೂ ಈ ಎಲ್ಲ ಕಾರ್ಯಕ್ರಮದ ನೇತೃತ್ವ ಮತ್ತು ಉಸ್ತುವಾರಿಯನ್ನ ಜವಾಬ್ದಾರಿಯುತವಾಗಿ ನಡೆಸಿ ಎಲ್ಲ ಪ್ರಯಾಣಿಕರಿಗೆ ಅನುಕೂಲವನ್ನು ಒದಗಿಸಿರ್ತಕ್ಕಂಥ KSRTC DC ಅವರಾಗಿರ್ತಕ್ಕಂಥ ಹರ್ಷವರ್ಧನ್ ನಾಯ್ಡು ಅವರೇ, ಹಾಗೆಯೇ ನಮ್ಮ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಎನ್ ತಿಪ್ಪೇಸ್ವಾಮಿ ಅವರೇ, ನಗರಸಭೆ ಆಯುಕ್ತರಾಗಿರ್ತಕ್ಕಂಥ ಮಂಜುನಾಥ್ ಅವರೇ, ಜುಂಜಣ್ಣ ಅವರೇ, ಹಾಗೂ ನಮ್ಮ KSRTC ಘಟಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮಂಜುನಾಥ್ ಅವರಲ್ಲ, DTO ಮಂಜುನಾಥ್ರವರೇ, ಹಾಗೂ ಎಲ್ಲ ಘಟಕ ವ್ಯವಸ್ಥಾಪಕರುಗಳೇ, ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಎಲ್ಲ KSRTC ಅಧಿಕಾರಿ ಮತ್ತು ನೌಕರ ಬಂಧುಗಳೇ, ಇವತ್ತು ಯಾವುದೇ ಒಂದು ನಮ್ಮ ಪ್ರಯಾಣ ಸುಖಕರವಾಗಿರಬೇಕು ಅಂದ್ರೆ ಮತ್ತು ಅತಿ ಹೆಚ್ಚು ನಂಬಿಕೆಯನ್ನು ಹೊಂದಿರತಕ್ಕಂಥ ಯಾವ್ದಾದ್ರು ಒಂದು ಸಂಸ್ಥೆ ಪ್ರಯಾಣದಲ್ಲಿ ಇದೆ ಅಂದ್ರೆ ಅದು ನಮ್ಮ KSRTC. ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಜನ ಅತಿ ಹೆಚ್ಚು ಅವಲಂಬಿತ ಆಗಿರ್ತಕ್ಕಂಥದ್ದು ನಮ್ಮ KSRTC ಬಸ್ಗಳ ಮೇಲೆ. ಅದರಲ್ಲೂ ಕೂಡ ಕರ್ನಾಟಕ ಸರ್ಕಾರ ಶಕ್ತಿ ಎಂಬತಕ್ಕಂಥ ಯೋಜನೆಯನ್ನ ಕೊಟ್ಟ ಮೇಲಂತಲೂ ಸುಮಾರು ನಮ್ಮ ಜಿಲ್ಲೆಯಲ್ಲಿ 2 ಕೋಟಿ 30 ಲಕ್ಷ ಅಲ್ವಾ? 2,32,000 ಅಷ್ಟು ಪರ್ ಡೇ ಅಲ್ವಾ? ಪರ್ ಡೇ 2,32,000 ಜನ ಪ್ರಯಾಣಿಕರು ಈ ಶಕ್ತಿ ಯೋಜನೆಯನ್ನು ಬಳಸ್ಕೊಂಡು ಇವತ್ತು ಪ್ರಯಾಣವನ್ನು ಬೆಳೆಸ್ತಾ ಇದ್ದಾರೆ.